ಒಂದೇ ಒಂದು ಘಟನೆ ಉದಾಹರಣೆ ಕೊಡ್ತೀನಿ, ನೀವು ತಗೊಳ್ಳಿ. ಅವರು ದಾವಣಗೆರೆ DC ಆಗಿದ್ದಾಗ 12,000 ಮನೆ ಕಟ್ಟಿಸ್ತಾರೆ ಬಡವರಿಗೆ. ಇವತ್ತವರೆಗೂ ಯಾವ ಮಂತ್ರಿ, ಯಾವ ಮುಖ್ಯಮಂತ್ರಿನೂ ಮಾಡೋಕ್ಕಾಗಿಲ್ಲ ಅವರು. 12,000 ಮನೆ ಕಟ್ಟಿಸ್ತಾರೆ. ಆಮೇಲೆ ಇದಕ್ಕಾಗಿ ಅವರು ಡಿಪಾರ್ಟ್ಮೆಂಟ್ ಅಲ್ಲಿ ಕನ್ಸರ್ನ್ ಮಿನಿಸ್ಟರ್ ಆಗ್ಲಿ ಯಾರಾಗ್ಲಿ ಫಂಡ್ ಅಲೋಕೇಟ್ ಮಾಡಿರೋದಲ್ಲ, ಸೆಂಟ್ರಲ್ ಗೌರ್ಮೆಂಟ್ಗೆ ಇವರೇ ಖುದ್ದು ಲೆಟರ್ ಬರ್ದು ಅಲ್ಲಿ ಡಿಸ್ಕಷನ್ ಮಾಡಿ ಪರ್ಮಿಷನ್ ತಗೊಂಡು ಸೆಂಟ್ರಲ್ ಗೌರ್ಮೆಂಟ್ ಇಂದ ಗ್ರಾಂಟ್ ತಗೊಂಡ್ ಬರ್ತಾರೆ. ಇದಕ್ಕೆ ಅವತ್ತಿನ ಕಾಲದ ವಾಜಪೇಯಿ ಸರ್ಕಾರ ಇತ್ತು, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು, ಅವ್ರು ಇವ್ರಿಗೆ ಪ್ರಶಸ್ತಿ ಕೂಡ ಕೊಡ್ತಾರೆ. ಇಲ್ಲಿನ ಮುಖ್ಯಮಂತ್ರಿ SM Krishna ಅವರು ಅದಕ್ಕೆ ಹೊಗಳ್ತಾರೆ. 12,000 ಮನೆ, ಅದು ಇತಿಹಾಸ ಅದು. ಹಂಗಾಗಿ ಅವ್ರಿಗೆ ಅಧಿಕಾರದಲ್ಲಿ ಯಾವ ರೀತಿ ಜನರಿಗೆ ಯಾವ ಯಾವ ಸ್ಕೀಮ್ನ ಹೆಂಗ್ ಮಾಡಿ ತಲುಪಿಸ್ಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ಪ್ರಾಬ್ಲಿ ಅವ್ರಿಗೆ ಈ ಇಷ್ಟು ಕೆಪಾಸಿಟಿನ ರಾಜಕಾರಣಿಗಳು ಸಹಿಸಕ್ ಆಗ್ಲಿಲ್ಲ ಅನ್ಸುತ್ತೆ. ಇನ್ನು ಮುಂದೆ ಅದಕ್ಕೆ ಅವ್ರ ಅಭಿಮಾನಿಗಳು, ಜನಗಳು ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೇಕು ಅದನ್ನ ಕೊಡ್ತಾರೆ ಅಂತ ನಮಗೂ ತುಂಬಾ ಕಾನ್ಫಿಡೆನ್ಸ್ ಇದೆ. ಅದನ್ನೇ ಆ ಕಾನ್ಫಿಡೆನ್ಸ್ ಇಟ್ಕೊಂಡೆ ನಾವು ಇವಾಗ ಮುಂದಕ್ಕೆ ಹೋಗ್ತಾ ಇದ್ದೀವಿ.